ನಾಣ್ಯಗಳನ್ನು ಬಳಸಿ ಹೀಗೆ ಪೂಜೆ ಮಾಡಿ ಮಹಾಲಕ್ಷ್ಮಿಯ ಮುಂದೆ ಇಟ್ಟು ಸಂಕಲ್ಪ ಮಾಡಿದರೆ ನಿಮ್ಮ ಹಣಕಾಸಿನ ಸಮಸ್ಯೆಗಳು ಕಳೆಯೋದರ ಜೊತೆಗೆ ಲಕ್ಷ್ಮಿ ವಶ, ಲಕ್ಷ್ಮಿ ವಶೀಕರಣ, ಧನ ವಶೀಕರಣ ಆಗುವುದಂತೂ ಶತಸಿದ್ಧ. ಪುರಾತನ ಕಾಲದಿಂದಲೂ ರಾಜ ಮಹಾರಾಜರ ಕಾಲದಿಂದಲೂ ಈ ಒಂದು ತಂತ್ರವನ್ನು ಅನುಸರಿಸುತ್ತಾ ಬರುತ್ತಿದ್ದಾರೆ. ಅದಕ್ಕಾಗಿ ಬಡವನು ಕೂಡ ಕೋಟ್ಯಾಧಿಪತಿಯಾಗಿರುವುದನ್ನು ನಾವು ನೋಡಿರಬಹುದು. ಮಹಾಲಕ್ಷ್ಮಿಯ ಸ್ವರೂಪ ಮತ್ತು ಮಹಾಲಕ್ಷ್ಮಿಯ ಸಂಕೇತ ಆಗಿರುವಂತಹ ನಾಣ್ಯಗಳನ್ನು ಇಟ್ಟು ಯಾವ ರೀತಿ ಪೂಜೆ ಮಾಡಬೇಕು, ಯಾವ ವಿಧಾನವನ್ನು ಅನುಸರಿಸಬೇಕು, ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ನಿಮ್ಮ ಜೀವನದ ವಶೀಕರಣ, ಮಾಟ ಮಂತ್ರ ಮತ್ತು ಗುಪ್ತ ನಿಗೂಢ ಸಮಸ್ಯೆಗಳು ಏನೇ ಇದ್ದರೂ ಉಚಿತವಾಗಿ ಪರಿಹಾರ ಮಾಡುತ್ತಾರೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳು. ಅವರಿಗೆ ಒಂದು ಕರೆ ಮಾಡಿ ಸರ್ವ ಸಮಸ್ಯೆಗೂ ಪರಿಹಾರ ಇವರಲ್ಲಿ ಶತಸಿದ್ಧ. Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ಲೈಕಾನ್ ಟಚ್ ಮಾಡಿ. ಜೈ ಮಹಾಲಕ್ಷ್ಮಿ ಅಂತ ಕಮೆಂಟ್ ಹಾಕಿ, ಎಲ್ರಿಗೂ ಒಳ್ಳೆಯದಾಗತ್ತೆ. ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳು ತಿಳಿಸಿರುವ ಹಾಗೆ ಈ ಒಂದು ಸರಳ ಪರಿಹಾರ, ಒಂಬತ್ತು ನಾಣ್ಯ ಅಥವಾ ಮೂರು ನಾಣ್ಯಗಳು, ಎಷ್ಟು ರೂಪಾಯಿನಾದ್ರು ಇರಲಿ, ಒಂದೊಂದಾಗಿ ಮೂರು ನಾಣ್ಯ ಅಥವಾ ಒಂಬತ್ತು ನಾಣ್ಯಗಳು. ಈ ನಾಣ್ಯಗಳನ್ನು ಮೊದಲು ಉಪ್ಪಿನ ನೀರಿನಲ್ಲಿ ತೊಳೆದುಕೊಳ್ಳಬೇಕು. ನಕಾರಾತ್ಮಕ ಶಕ್ತಿಗಳು ಇದನ್ನು ಬಿಟ್ಟು ಹೋಗುವ ಸಲುವಾಗಿ ಉಪ್ಪಿನಿಂದ ತೊಳೆದ ನಂತರ ಒಂದು ತಟ್ಟೆಗೆ ಅರಿಶಿಣವನ್ನು ಹಾಕಿ ಅದನ್ನು ನೀರಿನಲ್ಲಿ ಕಲಸಿ ಈ ನಾಣ್ಯಗಳನ್ನು ಅದರ ಮುಂದೆ ಇಟ್ಟು ನೆನೆ ಹಾಕಬೇಕು. ಅರಿಶಿಣ ಕುಂಕುಮವನ್ನು ಹಚ್ಚಿ ಪೂಜೆ ಮಾಡುವ ತರಹನೇ ಇದಕ್ಕೂ ಕೂಡ ನೀವು ಮಹಾಲಕ್ಷ್ಮಿಯ ಮುಂದೆ ಇಟ್ಟು ಸಂಕಲ್ಪವನ್ನು ಮಾಡಬೇಕು. ಓಂ ನಮೋ ಧನಲಕ್ಷ್ಮಿ ವಶ್ಯಂ ಸ್ವಾಹ, ಓಂ ನಮೋ ಧನಲಕ್ಷ್ಮಿ ವಶ್ಯಂ ಸ್ವಾಹ, ಓಂ ನಮೋ ಧನಲಕ್ಷ್ಮಿ ವಶ್ಯಂ ಸ್ವಾಹ ಅಂತ ಹೇಳ್ಕೊತಾ ಬರಬೇಕು. ಇದು ಲಕ್ಷ್ಮೀ ವಶೀಕರಣದ ಒಂದು ಗುಪ್ತ ಮಂತ್ರ ಆಗಿರುತ್ತೆ. ಇದನ್ನು ಶುಕ್ರವಾರ ಅಥವಾ ಮಂಗಳವಾರ ಮಾಡಿದ್ರೆ ತುಂಬಾ ಒಳ್ಳೆಯದು. ಮಾಡೋದಕ್ಕೂ ಮೊದಲು ಕೆಲವು ನಿಯಮಗಳನ್ನು ನಾವು ಹೇಳ್ಕೊಟ್ಟಿರುವ ಹಾಗೆ ನೀವು ಅನುಸರಿಸಿ ಮಾಡಬೇಕು. ಇದರಲ್ಲಿ ಪ್ರಮುಖವಾಗಿ ಬೇಕಾಗಿರುವ ವಸ್ತುಗಳಂದರೆ ಆಗಲೇ ತಿಳಿಸಿರುವ ಹಾಗೆ ಮೂರು ನಾಣ್ಯ ಅಥವಾ ಒಂಬತ್ತು ನಾಣ್ಯಗಳು ಬೇಕು. ಅರಿಶಿಣ ಕಲಸಿದ ನೀರು ಬೇಕು. ಅದರ ಜೊತೆಗೆ ದೇವರಿಗೆ ಪೂಜೆ ಮಾಡುವಂತಹ ಹೂವು. ಇದನ್ನು ಪೂಜೆ ಮಾಡುವ ಸಮಯಕ್ಕೆ ಸರಿಯಾಗಿ ಯಾರು ಕೂಡ ಮಲಗಿರಬಾರದು, ಎದ್ದಿರಬೇಕು. ಮಾಂಸ ಆಹಾರವನ್ನು ತ್ಯಜಿಸಿರಬೇಕು. ಆ ದಿನ ಮನೇಲಿ ನೀವು ಮಾಂಸ ಆಹಾರವನ್ನು ಮಾಡಲೇಬೇಡಿ. ಓಕೆ. ಮಂಗಳಾರತಿ ಮಾಡುವಾಗ ಸಂಕಲ್ಪ ಮಾಡಿಕೊಳ್ಳಿ, ಮನೆಯ ಕಷ್ಟಗಳು ನಿವಾರಣೆ ಆಗಬೇಕು, ದುಡ್ಡು ಅನ್ನುವುದು ಕೈ ಸೇರಬೇಕು, ಮಹಾತಾಯಿ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸುವಂತೆ ಆಗಬೇಕು ಅಂತ ಬೇಡಿಕೊಂಡು ದುಡ್ಡು ಕಾಸಿನ ಸಮಸ್ಯೆಗಳು ನಿವಾರಣೆ ಆಗಲಿ ಅಂತ ಹೇಳ್ಕೊಳ್ಳಿ. ಅದೃಷ್ಟವನ್ನು ತಂದುಕೊಡುವಂತಹ ಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಂದ ಉಚಿತವಾಗಿ ಉಚಿತವಾಗಿ ನೀಡ್ತಾರೆ. ಅದನ್ನು ಮನೆಯಲ್ಲಿ ಒಂದು ರೂಪಾಯಿನೂ ದುಡ್ಡು ಕೊಡಬೇಡಿ, ಅದಕ್ಕೆ ಮನೆಯಲ್ಲಿಟ್ಟು ಪೂಜೆ ಮಾಡ್ಕೊಂಬನ್ನಿ. ಎಷ್ಟು ಬೇಗ ಫಲಪ್ರದಾಯ ಆಗತ್ತೆ ಅಂತ ನೀವೇ ನೋಡಿ. ಮಹಾಲಕ್ಷ್ಮಿ ನಿಮ್ಮ ಕೈವಶ ಆಗ್ಬಿಡ್ತಾಳೆ. ಧನ ವಶೀಕರಣ ಯಂತ್ರವೇ ಇದು. ಇದನ್ನು ಗುರುಗಳಿಂದ ಕೇಳಿ ಪಡೆದುಕೊಳ್ಳಿ. ಉಚಿತವಾಗಿ ನಿಮ್ಮ ಮನೆಗೆ ಕೊರಿಯರ್ ಮಾಡುವ ಮುಖಾಂತರ ಕಳಿಸ್ಕೊಡ್ತಾರೆ. ನಿಮ್ಮ ಬಡತನ ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಎಷ್ಟೋ ಜನ ಗುರುಗಳ ಆಶೀರ್ವಾದದಿಂದ ಈಸ್ಕೊಂಡಿದ್ದಾರೆ, ಅದು ತುಂಬ ಪರಿಹಾರ ಆಗಿದೆ. ನಿಮ್ಮ ಜೀವನದ ಸಕಲ ಸಮಸ್ಯೆಗಳು ಏನೇ ಇದ್ರೂ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ, ಎಲ್ಲ ಸಮಸ್ಯೆಗೂ ಉಚಿತವಾಗಿ ಪರಿಹಾರ ಹೇಳ್ತಾರೆ. ತುಂಬ ಒಳ್ಳೆ ಗುರುಗಳು. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.